ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to my channel. ಮಂಗಳವಾರದ ಸಂಚಿಕೆಯಲ್ಲಿ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಏನಾಯಿತು ಅಂತ ಹೇಳಿ ಚಿಕ್ಕದಾಗಿರುವಂಥ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಶರ್ವರಿ ಟೆನ್ಷನ್ ಮಾಡ್ಕೊಂಡು ರೂಮಲ್ಲಿ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಆಗ ಅವಳ ಗಂಡ ಮಹೇಶ್ ಬಂದು, ಶರ್ವರಿ ನಿನ್ನ ಕಾರ್ ಎಲ್ಲೋಯ್ತು, ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಬಿಟ್ಟು ಕೇಳ್ತಾರೆ. ಅದೇ ಟೈಮಿಗೆ ಶರ್ವರಿ ಟೆನ್ಷನ್ ಮಾಡ್ಕೊಂಡು ಎದ್ದು ನಿಂತ್ಕೊಂತಾರೆ. ಮಹೇಶ್ ಅವರು, ನನಗೆ ಮೊದಲಿಂದನೂ ನಿನ್ನ ಮೇಲೆ ಅನುಮಾನ ಇತ್ತು. ಶರ್ವರಿ ಟೆನ್ಷನಲ್ಲಿ ಎದ್ದು ನಿಂತ್ಕೊಂಡಿದ್ದು ನೋಡ್ಬಿಟ್ಟು ಮಹೇಶ್ ಅವರು, ಯಾಕೆ ಮಾತು ಬರ್ತಿಲ್ವಾ, ನನಗೆ ಮೊದಲಿಂದನೂ ನಿನ್ನ ಮೇಲೆ ಅನುಮಾನ ಇತ್ತು, ಈಗ ಆ ಅನುಮಾನ ನಿಜ ಆಯಿತು, ಆದರೆ ನಾನು ಮಾತ್ರ ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿಬಿಟ್ಟು ಶರ್ವರಿ ಕೈ ಹಿಡಿದು ಹೇಳ್ಕೊಂಡು ಅವರ ಅಣ್ಣ ಅಭಿ ಮತ್ತು ಅವಿ ಹತ್ರ ಇರೋ ಹತ್ರ ಕರ್ಕೊಂಡು ಬರ್ತಾರೆ. ಶರ್ವರಿನ ಕೈ ಹಿಡಿದು ಎಳ್ಕೊಂಬಂದು ಅವರಣ್ಣ ಅಭಿ ಮತ್ತು ಮಾಧವ್ ಅವರು ಹಾಗೆ ಅವಿ ಇರೋ ಹತ್ರ ನಿಲ್ಲಿಸ್ತಾರೆ. ಅದನ್ನು ನೋಡಿದಂಥ ಅವಿ, ಅಭಿ ಮತ್ತು ಮಾಧವ್ ಅವರು ನೋಡ್ಬಿಟ್ಟು ಎದ್ದು ನಿಂತ್ಕೊಂತಾರೆ. ಮಹೇಶ ಏನಾಯ್ತು, ಶರ್ವರಿನ ಯಾಕೆ ಈ ರೀತಿಯಾಗಿ ಹೇಳ್ಕೊಂಬ? ಎಲ್ರ ಮುಂದೆ ಮಹೇಶ್ ಅವರು ಜೋರಾಗಿ, ಶಾರ್ವರಿ ನಿನ್ನ ಕಾರ್ ಎಲ್ಲಿ ಅಂತ ಹೇಳ್ಬಿಟ್ಟು ಜೋರಾಗಿ ಕೇಳ್ತಾರೆ. ಆಗ ಅಭಿ ಇದ್ದು, ಏನ್ ಚಿಕ್ಕಪ್ಪ ನೀವು, ಚಿಕ್ಕಮ್ಮ ಇಲ್ಲೇ ಇದ್ದಾರೆ ಅಂದಮೇಲೆ ಕಾರು ಕೂಡ ಇಲ್ಲೇ ಇರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅದೇ ಟೈಮಿಗೆ ಅಭಿ, ಚಿಕ್ಕಪ್ಪ ಇದ್ದಕ್ಕಿದ್ದಂಗೆ ಚಿಕ್ಕಮ್ಮನ ಕಾರ್ ಬಗ್ಗೆ ಯಾಕೆ ಈ ರೀತಿಯಾಗಿ ಕೇಳ್ತಾ ಇದ್ದೀರಾ, ಅದು ಇಷ್ಟು ರೂಢವಾಗಿ ಅಂತ ಹೇಳ್ಬಿಟ್ಟು ಅವರ ಚಿಕ್ಕಪ್ಪ ಮಹೇಶನ ಹತ್ರ ಕೇಳ್ತಾರೆ. ಆಗ ಅಭಿ ಇದ್ದು, ಚಿಕ್ಕಪ್ಪ ನೀವು ಈ ರೀತಿಯಾಗಿ ಚಿಕ್ಕಮ್ಮನ ಹತ್ರ ನಡ್ಕೊಂತಿರೋದು ಒಂಚೂರು ಸರಿ ಕಾಣ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದೇ ಟೈಮಿಗೆ ಮಾಧವ್ ಅವರು, ಮಹೇಶ ತಪ್ಪು ಕಣೋ ಇದು, ಏನಿದೆಲ್ಲ ನಿಂದು ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಣ್ಣ ನಿಮಗೆ ಎಲ್ಲ ಅರ್ಥ ಆಗುತ್ತೆ ಅಣ್ಣ, ನಮ್ಮನೇಲಿ ನಡೀತಾ ಇರೋದಕ್ಕೂ ಇವಳಿಗೂ ಏನು ಸಂಬಂಧ ಅನ್ನೋದು ಎಲ್ಲ ನಿಮಗೆ ಅರ್ಥ ಆಗುತ್ತೆ ಅಣ್ಣ ಅಂತ ಹೇಳ್ಬಿಟ್ಟು ಮಹೇಶ್ ಅವರು ಮಾಧವ್ ಅವ್ರಿಗೆ ಹೇಳ್ತಾರೆ. ನಿಜ ಹೇಳು ಶಾರ್ವರಿ, ಕಾರ್ ಎಲ್ಲಿ ಅಂತ ಹೇಳ್ಬಿಟ್ಟು ಜೋರಾಗಿ ಮಹೇಶ್ ಅವರು ಶಾರ್ವರಿಗೆ ಎಲ್ಲರ ಮುಂದೆನೂ ಕೇಳ್ತಾರೆ. ಅದೇ ಟೈಮಿಗೆ ತುಳಸಿ ಅಲ್ಲಿಗೆ ಬರ್ತಾರೆ. ಅದನ್ನ ನೋಡ್ಬಿಟ್ಟು ಮಹೇಶ್ ಅವರು, ಅತ್ತಿಗೆ ಬನ್ನಿ ನಿಮ್ಗೋಸ್ಕರನೇ ಕಾಯ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮಹೇಶ್ ಅವರು ತುಳಸಿ ಅವರಿಗೆ ಹೇಳ್ತಾರೆ, ಅದಕ್ಕೆ ಇಲ್ಲಿವರೆಗೂ ಏನೆಲ್ಲ ನಡೆದಿದೆ, ನೀವು ಎಲ್ಲಿಂದ ಬರ್ತಿದ್ದೀರಾ ಅನ್ನೋದು ಎಲ್ಲ ವಿಷಯನೂ ಹೇಳಿ ಅತ್ತಿಗೆ ಅಂತ ಹೇಳ್ಬಿಟ್ಟು ಮಹೇಶ್ ಅವರು ತುಳಸಿ ಅವರಿಗೆ ಹೇಳ್ತಾರೆ. ಮಾಧವ್ ಅವರು, ತುಳಸಿ ಅವರೇ ಮಹೇಶ ಏನು ಹೇಳ್ತಿದ್ದಾನೆ ನನಗೊಂದು ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಮಾಧವ್ ಅವರು ತುಳಸಿ ಅವರಿಗೆ ಹೇಳ್ತಾರೆ. ಮಾಧವ್ ಅವರೇ, ಪೊಲೀಸರು ಹೇಳಿದ್ರಲ್ವಾ, ಸೊ ಆ ಕಾರು ಡೆಂಟ್ ಆಗಿತ್ತಲ್ವಾ, ಆ ಕಾರ್ನ ನಾವು ಇವತ್ತು ನೋಡಿದ್ವಿ. ಹಾಗೆ ನಡೆದಂತಹ ಎಲ್ಲ ಘಟನೆಯನ್ನು ಕೂಡ ತುಳಸಿ ಮಾಧವ್ ಅವರು ಮನೆಯವರ ಮುಂದೆ ಎಲ್ಲ ವಿವರವಾಗಿ ಹೇಳ್ತಾರೆ. ನಂತರ ಪೊಲೀಸ್ ಅವರು ಈ ನೀವು ಕಾರ್ನ ಒಪ್ಸಿದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಸಿಗ್ನೇಚರ್ ಮಾಡಿ ಅಂತ ಕೂಡ ಹೇಳಿರ್ತಾರೆ. ಅದನ್ನು ಕೂಡ ತುಳಸಿ ಅವರು ಎಲ್ಲರ ಮುಂದೆನೂ ಹೇಳ್ತಾರೆ. ಅದೇ ಟೈಮಿಗೆ ಅವಿ, ಅಮ್ಮ ಇಷ್ಟು ದೊಡ್ಡ ರಿಸ್ಕ್ ನೀವು ಯಾಕೆ ತಗೊಂಡ್ರಿ, ಇಷ್ಟೆಲ್ಲ ನಡೆದ್ರು ಕೂಡ ನಮ್ಗೆ ಯಾಕಮ್ಮ ಹೇಳಿಲ್ಲ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಅಮ್ಮ ಈ ಟೈಮಲ್ಲಿ ಈ ರೀತಿಯಾಗಿ ಯಾಕೆ ಮಾಡಿದ್ರಿ ಅಂತ ಹೇಳ್ಬಿಟ್ಟು ಅಭಿ ಅವರ ಅಮ್ಮನ ತುಳಸಿ ಅವ್ರನ್ನ ಕೇಳ್ತಾರೆ. ಅದೇ ಟೈಮಲ್ಲಿ ದತ್ತ ಅವರು, ಈ ಟೈಮಲ್ಲಿ ಸರಿ ಯಾವುದು ತಪ್ಪಾವುದು ಅನ್ನೋದು ಬೇಡ, ನಾನು ನಿಮ್ಮೆಲ್ರಿಗೂ ಒಂದು ವಿಷಯ ಹೇಳ್ಬೇಕು. ಆ ಕಾರನ್ನ ಆಲ್ರೆಡಿ ನಾವು ಪೊಲೀಸ್ ಅವ್ರಿಗೆ ಒಪ್ಪಿಸ್ಬಿಟ್ಟಿದೀವಿ. ಆದ್ರೆ ದುರಂತ ಏನ್ ಗೊತ್ತಾ, ಆ ಕಾರ್ ಕೂಡ ನಿಮ್ಮನೆಗೆ ಸೇರಿದ್ದು ಅಂತ ಹೇಳ್ಬಿಟ್ಟು ದತ್ತ ಅವರು ಹೇಳ್ತಾರೆ. ಎಲ್ಲರೂ ಆ ವಿಷಯನ ಕೇಳಿ ಶಾಕ್ ಆಗ್ತಾರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you for watching.